ಪತ್ರಕರ್ತರ ಮಕ್ಕಳಿಗೆ ಇದೇ ಮೊದಲ ಬಾರಿಗೆ ಪ್ರತಿಭಾ ಪ್ರೋತ್ಸಾಹ ಕಾರ್ಯಕ್ರಮ ಮಾಡುತ್ತಿರುವುದು ಅಭಿಮಾನದ ಸಂಗತಿ ಎಂದು ಕೆಎಲ್ಇ ಕಾರ್ಯಾಧ್ಯಕ್ಷ ಡಾ ಪ್ರಭಾಕರ್ ಕೋರೆ ಹೇಳಿದರು. ಶನಿವಾರ ನಗರದ ಎಸ್ಜಿ ಬಾಳೆಕುಂದ್ರಿ ಮಹಾವಿದ್ಯಾಲಯದ ಸಭಾಂಗಣದಲ್ಲಿ ಬೆಳಗಾವಿ ಪತ್ರಕರ್ತರ ಸಂಘದ ವತಿಯಿಂದ ವಿಶಿಷ್ಟ ಸಾಧನೆಗೈದ ಪತ್ರಕರ್ತರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಪತ್ರಕರ್ತರು ಮೊದಲ ಬಾರಿ ಮಕ್ಕಳಿಗೆ ಪ್ರೋತ್ಸಾಹ ನೀಡಲು ಇಂತಹ ಕಾರ್ಯಕ್ರಮವನ್ನು ಆಯೋಜಿಸಿರುವುದು ಸಂತಸ ಸಂಗತಿ. ಪತ್ರಕರ್ತರು ಸಮಾಜದ ಒಂದು ಅವಿಭಾಜ್ಯ ಅಂಗ ಎಂದರು.
ಮೊದಲನೇ ಸಲ ಪತ್ರಕರ್ತರು ಯಾವ್ದಾರ ಒಂದು ಚಲೋ ಕೆಲಸ ಮಾಡೋದು. ಬಹುತೇಕ ಪತ್ರಕರ್ತ ನನ್ನ 41 ವರ್ಷದ ಅವ್ರ ಸಂಬಂಧ. ಭಾಳಷ್ಟು ಈ ಸಲ ಪತ್ರಕರ್ತ ಯುವಕರು ನೋಡಿದ್ದೀನಿ. 41 ವರ್ಷ ಹಿಂದಿನವರು ಬಹುತೇಕ ಎಲ್ಲ ರಿಟೈರ್ ಆಗ್ಯಾರ. ಅವ್ರದ್ದು ಯಾವ ಕಾರ್ಯಕ್ರಮ ಬರಲಿ, ಅವರು ಪತ್ರಕರ್ತ ತಪ್ಪು ಕೆಲಸ ಮಾಡ್ಲಿಕ್ಕೆ ಬಂದ್ರೆ ಬಹುತೇಕ ಎಲ್ಲ ಕಾರ್ಯಕ್ರಮದವರು ಅವ್ರಿಗೆ ಏನಾರ ಕೊಡ್ತಾರೆ, ಸೇವಟಿಗೆ ಏನಿಲ್ಲ ಅಂದ್ರೂ ಪೆನ್ನ ಪೆನ್ಸಿಲ್ ಕೊಡ್ತಾರೆ. ಆದ್ರೆ ಮೊದಲನೇ ಸಲ ಪತ್ರಕರ್ತರು ಮಕ್ಕಳ ಸಲ ಏನಾರ ಮಾಡ್ತಾ ಇರೋದು ಕೊಡೋದು ಇದು ನನಗೆ ಬಹಳ ಖುಷಿ ತಂದದ. ಅವರಿಗೆ ಉತ್ತಮವಾದ ಒಂದು ಬ್ಯಾಗ್ ಕೊಟ್ಟರು, ಸರ್ಟಿಫಿಕೇಟ್ ಕೊಟ್ಟರು. ಕಾರಣ ಬಹಳ ಉತ್ತಮ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಅದು ಅವ್ರಿಗೂ ಮಕ್ಕಳಿಗೂ ಒಂದು ಪ್ರೋತ್ಸಾಹ. ಭಾಳಷ್ಟು ಪತ್ರಕರ್ತರ ಮಕ್ಕಳಿಗೆ ಮೆರಿಟ್ ಎಲ್ಲಿ ಬರ್ತಾರೆ ಅವ್ರು ಸತ್ಕಾರ ಮಾಡ್ಬೋದು, ಒಂದು ಎರಡು ಮಕ್ಕಳು ಮೆರಿಟ್ನಾಗ ಬರ್ಬೋದು. ಇವತ್ತು ಪತ್ರಕರ್ತ ಮಕ್ಕಳ ಸಲುವಾಗಿ ಸ್ಪೆಷಲ್ಲು ಪುರಸ್ಕಾರ ಇಟ್ಟದ್ದು ಮತ್ತಷ್ಟು ಹೆಚ್ಚು ಗೌರವ ತಂದದ. ಅದಕ್ಕೆ ನಾನು ಮಾನ್ಯ ವಿಲಾಸ್ ಜೋಶಿ ಅವರಿಗೆ ಅಭಿನಂದನೆ ಹೇಳ್ತಾ ಇದ್ದೀನಿ.
ಇನ್ನು ಉತ್ತರ ಶಾಸಕ ಆಸಿಫ್ ಸೇಠ್ ಅವರು, ಸಮಾಜವನ್ನ ತಿದ್ದುವ ಪತ್ರಕರ್ತರು ಕಠಿಣ ಪರಿಸ್ಥಿತಿಯಲ್ಲಿಯೂ ಸಹ ತಮ್ಮ ಸೇವೆಯನ್ನ ಸಲ್ಲಿಸುತ್ತಾರೆ. ಅವರ ಮಕ್ಕಳು ಕೂಡ ತಂದೆ ತಾಯಿಯ ವೃತ್ತಿಯ ಮಹತ್ವವನ್ನ ಅರಿತು ಕಠಿಣ ಪರಿಶ್ರಮವನ್ನ ಪಟ್ಟು ಗುರಿಯನ್ನ ಮುಟ್ಟಲು ಪ್ರಯತ್ನಿಸಬೇಕು. ಭಾವಿ ಪ್ರಜೆಗಳಾದ ವಿದ್ಯಾರ್ಥಿಗಳಿಂದಲೇ ನವ ಭಾರತ ನಿರ್ಮಿಸಲು ಸಾಧ್ಯ ಎಂದರು.
ಬರೀ ಒಂದು ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಾನು. ವಿದ್ಯಾರ್ಥಿ ತಾವು ಇದ್ದೇವೆ, you are not only your future, you not only have to think that it is only your future. ತಮ್ಮದು ಭವಿಷ್ಯ, ತಮ್ಮ ಫ್ಯಾಮಿಲಿದು ಭವಿಷ್ಯ ಮತ್ತು ದೇಶದ ಭವಿಷ್ಯ. You are our future, you are the future of our nation. ತಾವು ಒಳ್ಳೇದು ಮಾಡಿದಂದ್ರೆ you will get recruits for the country. ಈಗ ತಾವು ನೋಡಿ, ಜಗತ್ತಲ್ಲೇ ಎಷ್ಟು ದೊಡ್ಡ ದೊಡ್ಡ ಕಂಪ್ನಿ ಇದ್ದಾವೆ, big companies, multinationals, what are there. ನೀವು ಪೆಪ್ಸಿಕೋ ತಗೊಳ್ಳಿ, IMF ತಗೊಳ್ಳಿ, IT companies ತಗೊಳ್ಳಿ, ಎಲ್ಲರೂ CEOs mostly are Indians, and they have reached there by their hard work, by their perseverance. ನಾ ತಮ್ಮಲೆ ಎಲ್ಲರಿಗೆ I would advise you all, be disciplined, work hard, and the future and the is yours.
Nagar police ಆಯುಕ್ತರಾದ ಭೂಷಣ್ ಬೋರ್ಸೆ ಅವರು ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿಯನ್ನ ಮುಗಿಸಿ ಈಗ ವಿದ್ಯಾರ್ಥಿಗಳು ಜೀವನದ ಮಹತ್ವದ ಘಟ್ಟವನ್ನ ತಲುಪಿದ್ದಾರೆ. ಆತ್ಮ ರಕ್ಷಣೆ ಮತ್ತು ಆತ್ಮನಿರ್ಭರರಾಗಲು ನಮ್ಮ ಕಠಿಣ ಪರಿಶ್ರಮವೇ ಕಾರಣ. ಇಂಥ ಕ್ಷಮತೆಯನ್ನ ವಿದ್ಯಾರ್ಥಿಗಳು ಬೆಳೆಸಿಕೊಳ್ಬೇಕು ಎಂದು ಕರೆ ನೀಡಿದರು.
ವಿಲಾಸ್ ಜೋಶಿ ಅವರಿಗೆ ಹೇಳ್ತಾ ಇದ್ದೆ, ಇದು ಅಪ್ರಿಷಿಯೇಷನ್ ಆಫ್ ಗುಡ್ ವರ್ಕ್ ಯಾವಾಗಲೂ ಯಾವಾಗಲೂ ಆಗಬೇಕು. ಇವತ್ತು ಪ್ರತಿಭಾ ಸನ್ಮಾನ ಆಗಿದೆ. This children are the future. ನೀವು ಎಲ್ಲರೂ ನಿಮ್ಮ ಆಯುಷ್ಯನಲ್ಲಿ ದೊಡ್ಡದು ಗುರಿ ಇಟ್ಕೊಳ್ಳಿ. You become best scientists, you become best doctors, you become best astronauts, you become best financiers, you become best entrepreneurs. ಈ ನಂದು ಶುಭಾಶಯಗಳು ಇದೆ. You are the future. ಈಗ ನೀವು ನ್ಯೂಸ್ ಪೇಪರ್ ಓದ್ಕೋತಾ ಇದ್ರೆ ಇದು ಡ್ಯೂಟಿ ವಗೇರ ಎಲ್ಲ ಆಗ್ತಾ ಇದೆ. The only solution is self dependence. ನಮ್ಮ ದೇಶ ನಮಗೆ ಏನೇನು ಬೇಕು ಅದು ನಾವು ಎಷ್ಟು ಉನ್ನತವಾದ ಕೆಲಸ ಮಾಡ್ತೀವಿ ಅಷ್ಟೇ ನಮ್ಮದು ಡಿಪೆಂಡೆನ್ಸ್ ಬೇರೆ ದೇಶದ ಮೇಲೆ ಕಡಿಮೆ ಆಗುತ್ತೆ. ಈ ಎಲ್ಲ ಆಗಬೇಕಾದ್ರೆ ಈ ಫ್ಯೂಚರ್ ಜನ್ರೇಷನ್ದು ಒಂದು ದೊಡ್ಡ ಪಾತ್ರ ಇದೆ. I hope ಬರೋ ದಿನಗಳಲ್ಲಿ ನಾನು ನಿಮ್ಮದು photo as a scientist, as a Olympian, as a Nobel laureate ನೋಡ್ತೀನಿ. ನಿಮ್ಗೆಲ್ಲರಿಗೆ ಶುಭಾಶಯಗಳು. Please do best in your life. Thank you.
ಮಹಾಪೌರ ಮಂಗೇಶ್ ಪವಾರ್, ಉಪ ಮಹಾಪೌರ ವಾಣಿ ಜೋಶಿ, ಕೆಎಲ್ಇ ಕಾರ್ಯಾಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಕೋರೆ, ಶಾಸಕ ಆಸಿಫ್ ಸೇಠ್, ಪೊಲೀಸ್ ಆಯುಕ್ತ ಭೂಷಣ್ ಬೋರ್ಸೆ ಗುಲಾಬ್ರಾವ್, ಪತ್ರಕರ್ತರ ಸಂಘದ ಅಧ್ಯಕ್ಷ ವಿಲಾಸ್ ಜೋಶಿ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, KMM Kannada news, Belagavi.